ಐನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಮುಗಳೂರು ಬೀರೇದೇವರ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು. ಮೊದಲಿಗೆ ಒಂದು ಸಣ್ಣ ಕಲ್ಲುಗಳನ್ನ ಇಟ್ಕೊಂಡು ನಮ್ಮ ಹಿರಿಯರು ಒಂದು ಗಾರೆ ಮಂಟಪ ಕಟ್ಟಿ ಇಲ್ಲಿ ದೇವರನ್ನ ಪೂಜೆ ಮಾಡಿಕೊಂಡು ಆರಾಧಿಸ್ಕೊಂಡು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಒಂದು ಸತಿ ದೊಡ್ಡ ಜಾತ್ರೆ ಅಂತ ಮಾಡಿಕೊಂಡು ಕಾಲ ಕಳೀತಾಯಿದ್ರು. ತದನಂತರ ಬಂದಂಥ ಒಂದು ಪೀಳಿಗೆ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ರು. ಜೀರ್ಣೋದ್ಧಾರ ಮಾಡಿ ಪ್ರತಿ ಐದು ವರ್ಷಕ್ಕೊಂದು ಸತಿ ಒಂದು ಹಬ್ಬ ಜಾತ್ರೆಯನ್ನು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ತೀರ್ಮಾನ ಮಾಡಿಕೊಂಡು ಮಾಡಿದ್ರು. ತದನಂತರ ಮತ್ತೆ ಒಳಗಡೆ ಎಲ್ಲ ಗ್ರಾನೈಟ್ ಕಲ್ಲುಗಳನ್ನ ಹಾಕಿ ಮೇಲೆ ಎಲ್ಲ ಗೋಪುರಗಳನ್ನು ಕಟ್ಟಿ ಇನ್ನು ಮುಂದಕ್ಕೆ ಆ ದೇವಸ್ಥಾನನ ಅಭಿವೃದ್ಧಿಪಡಿಸಿ ಕಟ್ಟಡ ಎಲ್ಲ ಕಟ್ಟಿ ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿ ಟ್ರಸ್ಟ್ ಮುಖೇನ ಇಲ್ಲಿನ ಆಡಳಿತನೆಲ್ಲ ನೋಡ್ಕೊಳ್ಳೋದು ಅಂತ ತೀರ್ಮಾನ ಮಾಡಿಕೊಂಡು ಅದರಂತೆ ಈಗ ನಡ್ಕೊಂಡು ಬರ್ತಾ ಇದೆ. ಟ್ರಸ್ಟಿಂದು ಒಂದು ಅಕೌಂಟ್ ಕೂಡ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಅಕೌಂಟ್ ಇದೆ. ಅಲ್ಲಿ ಇಲ್ಲೇನು ವ್ಯವಹಾರ ಆಗುತ್ತೆ, ದುಡ್ಡು ಮಿಗುತ್ತೆ ಅಥವಾ ವಸೂಲಿ ಆಗುತ್ತೆ, ಎಲ್ಲ ಹಣನ ನಾವು ಬ್ಯಾಂಕ್ ಮುಖಾಂತರ ಬ್ಯಾಂಕ್ ಕಟ್ತೀವಿ ಮತ್ತು ಬ್ಯಾಂಕ್ ಮುಖಾಂತರ ಡ್ರಾ ಮಾಡ್ತೀವಿ. ಈ ಒಂದು ವ್ಯವಸ್ಥೆ ಈ ಟ್ರಸ್ಟ್ನಲ್ಲಿ ನಡ್ಕೊಂಡು ಬರ್ತಾ ಇದೆ. ಮತ್ತು ಏನು ಪ್ರತಿ ತಿಂಗಳು ವರ್ಷದಲ್ಲಿ ಏನು ಮುಖ್ಯವಾದ ಹಿಂದೂಗಳ ಹಬ್ಬಗಳಿದೆ, ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ಪೌರ್ಣಮಿ ಪೂಜೆನ ಒಂದೊಂದು ಹಳ್ಳಿಯವರು ಒಂದೊಂದು ತಿಂಗಳು ಅಂತ ಹೇಳ್ಬಿಟ್ಟು ಆ ಪೌರ್ಣಮಿ ದಿವಸಕ್ಕೆ ಪೂಜೆ, ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಊಟದ ವ್ಯವಸ್ಥೆ ಕೂಡ ಮಾಡಿರ್ತಾರೆ, ಪ್ರಸಾದ ಕೂಡ ಮಾಡ್ತಾರೆ.
ಸರ್, ಯಾವ್ಯಾವ ಹಳ್ಳಿಯವ್ರು ಬರ್ತಾರೆ ಸರ್?
ಆ ಯಾವ ಹಳ್ಳಿಗಳು ಅಂತ ಹೇಳೋಕ್ಕಾಗೋದಿಲ್ಲ, ಒಂದು ಸೊ ಒಂದೊಂದು ಐವತ್ತು ಅರವತ್ತು ಹಳ್ಳಿ ಕರ್ನಾಟಕ ತಮಿಳ್ನಾಡು ಎರಡು ಕಡೆಯಿಂದಲೂ ಜನ ಬರ್ತಾರೆ.
ಕರ್ನಾಟಕ ತಮಿಳ್ನಾಡು ಅಲ್ಲೆಲ್ಲ ಇದ್ದಾರೆ.
ಇಲ್ಲಿ ಹಳ್ಳಿಗಳು ಲಿಸ್ಟ್ ಇದೆ ನಮ್ಮ ಹತ್ರ, ಅದನ್ನ ಪುಸ್ತಕ ನೋಡ್ಕೊಂಡು ಹೇಳ್ಬೇಕು, ಬಾಯಿನಲ್ಲಿ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಮೊದಲೆಲ್ಲ ಸುಮಾರು ಒಂದು ಐವತ್ತು ಜನ ನೂರು ಜನ ಭಕ್ತಾದಿಗಳಿದ್ದಂಥ ಕಾಲ, ಆಗ ಅವರು ಕಷ್ಟದಲ್ಲಿ ನಾ ನಡ್ಸ್ಕೊಂಡು ಬಂದರು. ಈಗ ಒಕ್ಕಲು ಕೂಡ, ಒಕ್ಕಲು ಅಂತ ಹೇಳ್ತೀವಿ ನಾವು ಅದಕ್ಕೆ, ಭಕ್ತಾದಿಗಳು ಕೂಡ ಅಂತ ಹೇಳ್ತೀವಿ ಇನ್ನೊಂದ್ಸತಿ. ಸದಸ್ಯರು ಕೂಡ ತುಂಬ ಜನ ಆಗಿದ್ದಾರೆ, ಜಾಸ್ತಿ ಆಗಿದ್ದಾರೆ, ಉದಾರವಾಗಿ ದಾನ ಮಾಡ್ತಿದ್ದಾರೆ. ಆ ಟ್ರಸ್ಟ್ ಸದಸ್ಯರ ಉದಾರವಾದ ದಾನದಿಂದ ಎಲ್ಲರೂ ಕೂಡ ಉದಾರವಾಗಿ ಇಲ್ಲಿ ಕೈ ಜೋಡಿಸಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಹಕಾರ ಕೊಡೋದ್ರಿಂದ ಯಾರ್ದು ಪ್ರತಿಷ್ಠೆ ಇಲ್ಲದೆ ಒಬ್ಬರು ಅಂತ ಹೇಳ್ಕೊಳ್ಳದೆ ಇಲ್ಲಿ ಟ್ರಸ್ಟ್ ಮುಖಾನ ಎಲ್ಲ ಹತ್ತು ಜನ ಸೇರಿಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ನಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಹೇಳಿದೆ ಈಗ ಏನು ಪೌರ್ಣಮಿ ಪೂಜೆ ಪ್ರತಿ ವರ್ಷ ಪೂರ್ತಿ ಅಂದರೆ ಹನ್ನೆರಡು ತಿಂಗಳು ಕೂಡ ಕಾರ್ಯಕ್ರಮನ ಮುಗಿಸ್ಕೊಂಡು ಮಾಡ್ಕೊಂಡು ಒಬ್ರಿಗಿಂತಲೂ ಒಬ್ರು ಅದ್ಧೂರಿಯಾಗಿ ಮಾಡ್ತಾ ಹೋಗ್ತಾ ಇರ್ತೀವಿ. ಇವತ್ತಿನ ದಿವಸ ನೀವು ಎಲ್ಲ ಪ್ರೋಗ್ರಾಮು ಎಲ್ಲ ಫೋಟೋ ವಿಡಿಯೋ ಎಲ್ಲ ಮಾಡಿರ್ಬೋದು. ಗುರು ಪೌರ್ಣಮಿ ಇವತ್ತು. ಗುರು ಪೌರ್ಣಮಿ ಅಂದರೆ ಏನು ಅಂತ ತಮ್ಮೆಲ್ರಿಗೂ ಗೊತ್ತಿದೆ. ಕತ್ತಲನ್ನು ತೊಲಗಿಸಿ ಬೆಳಕಿನೆಡೆಗೆ ಕರ್ಕೊಂಡು ಕರ್ಕೊಂಡು ಹೋಗುವಂಥ ಒಬ್ಬ ಯಾರು ಪುಣ್ಯಾತ್ಮ ಇರ್ತಾರೆ ಅವ್ರಿಗೆ ಗುರು ಅಂತ ಹೇಳ್ತೀವಿ. ಅಂಥ ಒಬ್ಬ ಮಹಾನ್ ಗುರುವನ್ನ ಆರಾಧಿಸುವಂಥ ದಿನ ಇವತ್ತು. ಈ ಗುರುಪೂರ್ಣಿಮೆನ ಪ್ರತಿ ವರ್ಷ ಕೂಡ ನಾವು ಬಹಳ ಅದ್ಧೂರಿಯಾಗಿ ಒಂದು ಏನು ಯಾವ ಊರಿನವರಪ್ಪ, ಆಡ್ಸನಟ್ಟಿ,
ನವಾಬ್ ಸಂದ್ರ ನಂಜಾಪುರ.
ಚಂದ್ರ, ನಂಜಾಪುರ ಮೂರು ಹಳ್ಳಿಯವರು ಪ್ರತಿ ವರ್ಷ ಅವರೇನೆ ಮಾಡ್ಕೊಂಡು ಹೋಗ್ತಾರೆ. ಭಾಳ ಅದ್ಧೂರಿ, ವರ್ಷದಿಂದ ವರ್ಷಕ್ಕೆ ಭಾಳ ಅದ್ಧೂರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಸುಮಾರು ಒಂದು ಐನೂರಿಂದ ಸಾವಿರ ಜನ ಜನ ಸೇರಿ ಭಾಳ ಅದ್ಧೂರಿಯಿಂದ ಮಾಡಿದ್ದಾರೆ. ಮತ್ತು ಕಾರ್ತಿಕ್ ಸೋಮವಾರ, ಕಾರ್ತಿಕ್ ಸೋಮವಾರ ನಾವು ವಿಶೇಷವಾಗಿ ವೀರಭದ್ರ ಸ್ವಾಮಿ ಮತ್ತು ಈಶ್ವರನು ಗಣೇಶನ ದೇವರುಗಳಾಗಿರೋದ್ರಿಂದ ನಾವು ಕಾರ್ತಿಕ್ ಸೋಮವಾರ ಭಾಳ ವಿಶೇಷವಾಗಿ ಎಲ್ಲ ನಾಲ್ಕು ವಾರಗಳು ಕೂಡ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸ್ತೀವಿ. ಕೊನೆ ಸೋಮವಾರದ ದಿವಸ ಪ್ರಸಾದ ವಿನಿಯೋಗ, ಎಲ್ಲ ಸೋಮವಾರಗಳು ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಸೋಮವಾರಗಳು ದೇವ್ರಿಗೆ ಅಭಿಷೇಕ ಪೂಜೆಗಳಿರುತ್ತೆ. ಪ್ರತಿ ಸೋಮವಾರ ಪ್ರತಿ ಸೋಮವಾರ ಕೂಡ ದೇವ್ರ ಪೂಜೆ, ಅಭಿಷೇಕ ಎಲ್ಲ ಇರುತ್ತೆ.
Thank you sir.
ಮತ್ತೆ ಏನು ವಿಶೇಷ ದಿನಗಳಿದ್ದಾವೆ ವರ್ಷದಲ್ಲಿ, ಹಬ್ಬ ಹರಿದಿನಗಳು, ಎಲ್ಲ ಹಬ್ಬ ದಿನ ಹರಿದಿನಗಳನ್ನು ಕೂಡ ಅದು ನಾವು ಅದ್ದೂರಿಯಾಗಿ ಆಚರಣೆ ಮಾಡ್ತಾ, ದಾನಿಗಳು ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಗ್ತದೆ ಅದು. ನೋಡಿ, ಎದುರುಗಡೆ ನವಗ್ರಹ ವಿಗ್ರಹಗಳ ಅದರದೇ ಆದ ಒಂದು ದೇವಸ್ಥಾನ ಕಟ್ಟಿ ಮಂಟಪ ಕಟ್ಟಿ ಬಹಳ ಅದ್ದೂರಿಯಾಗಿ ನವಗ್ರಹ ವಿಗ್ರಹಗಳಾಗಿದೆ. ಅಲ್ಲಿ ನಾಗರ ದೇವಸ್ಥಾನ ಒಂದು ಆಗಿದೆ. ಅಶ್ವತ್ಥ ಕಟ್ಟೆನ ಜೀರ್ಣೋದ್ಧಾರ ಮಾಡಿದ್ದೀವಿ. ಮತ್ತು ಏನಿಲ್ಲ, ನಮ್ಮ ಜಾಗ ಇತ್ತು, ಅದು ಬೇರೆ ಬೇರೆಯವರ ಹೆಸರಲ್ಲಿತ್ತು. ಅದನ್ನು ಟ್ರಸ್ಟ್ ಹೆಸರಿಗೆ ಈ ಅಂಗಡಿ ಮುಗ್ಗಟ್ಟುಗಳಿದ್ದಂಥ ಜಾಗನ ಟ್ರಸ್ಟ್ ಹೆಸರಿಗೆ ಮಾಡಿಸ್ಕೊಂಡಿದ್ದೀವಿ, ಟ್ರಸ್ಟ್ ಮುಖೇನ. ಮತ್ತು ಒಂದು ನಾಲ್ಕು ಅಂಗಡಿಗಳು ಕಟ್ಟಿದ್ದೀವಿ, ಅದರ ಬಾಡಿಗೆ ಕೊಟ್ಟಿದ್ದೀವಿ. ಇದರೆಲ್ಲ ರೆವಿನ್ಯೂ ಕೂಡ ಕಲೆಕ್ಟ್ ಮಾಡಿಕೊಂಡು ಇನ್ನು ಮುಂದಕ್ಕೆ ಹೊಸ ಬರ್ತಕ್ಕಂಥ ಪೀಳಿಗೆ ಇದನ್ನು ಶಾಸ್ತ್ರೋಕ್ತವಾಗಿ ನಿಷ್ಠೆಯಿಂದ ನಡ್ಸ್ಕೊಂಡು ಹೋಗಲಿ ಅಂತ ನಾವು ಸರಿಯಾದ ದಾರಿನ ಹಾಕಿ ಕೊಡ್ತಾ ಇದ್ದೀವಿ.
Thank you sir. Okay sir.
ಮೊದಲನೇದಾಗಿ ನಾನು ಶ್ರೀ ಬೀರೇಶ್ವರ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಧನ್ಯವಾದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏಕೆಂದರೆ ಇವತ್ತು ಏನು ನಾವಿಲ್ಲಿ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವೋ, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಹಿರಿಯರು ಹಾಕ್ಕೊಟ್ಟಿದ್ದ ದಾರಿ ಬಹಳ ಉತ್ತಮವಾಗಿದೆ. ಆ ಒಂದು ದಾರಿಯಿಂದ ಇವತ್ತು ಬೀರೇಶ್ವರನ ದೇವಸ್ಥಾನ ಇಲ್ಲಿ ಐನೂರು ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನಕ್ಕೆ ಐನೂರು ವರ್ಷಗಳಿಂದ ಸತತವಾಗಿ ಇಲ್ಲಿ ಐದು ವರ್ಷಕ್ಕೊಂದ್ಸಾರಿ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯಲ್ಲಿ ನಮ್ಮ ಬೀರೆ ದೇವ್ರುಗಳು ಏನೇನು ಏಳು ಕೂಟ ಇದೆ, ಏಳು ಕೂಟ ಮತ್ತು ದೊಡ್ಡಮ್ಮ ಚಿಕ್ಕಮ್ಮ ದೇವ್ರುಗಳ ಕೂಟ, ಹೆಣ್ಣು ಮಕ್ಕಳು ಅಂತ ಹೇಳ್ತೀವಿ ನಾವು. ಆ ಹೆಣ್ಮಕ್ಳ ಕೂಟನೂ ಇಲ್ಲಿ ಕರೆಸಿ ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಇಲ್ಲಿ ತೆಂಗಿನಕಾಯಿ ಪವಾಡ ನಡೆಸೋದ್ರ ಮುಖಾಂತರ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನ ನಾವಿಲ್ಲಿ ಮಾಡ್ತೀವಿ. ಈ ನಮ್ಮ ಆಲ್ಮತ ಸಮಾಜ ಏನಿದೆ, ಈ ಒಂದು ಸಮಾಜದಿಂದನೇ ಈ ಗುರು ಪರಂಪರೆ ಬೆಳೆದು ಬಂದಿದ್ದು. ಈ ಗುರು ಏನಿವತ್ತು ನಾವು ಗುರು ಕಾರ್ಯಕ್ರಮ ಅಂತ ಏನು ಆಚರಿಸ್ತೀವಿ, ಗುರುಪೌರ್ಣಿಮೆ ಅಂತ ಆಚರಿಸ್ತಾ ಇದೀವೋ, ಈ ಗುರುಪೌರ್ಣಿಮೆಯನ್ನು ಶುರು ಮಾಡಿದ್ದೇ ನಮ್ಮ ಹಾಲುಮತ ಸಮಾಜದ ಕುರುಬ ಸಮಾಜದವರು. ಈ ಒಂದು ಸಮಾಜದಿಂದ ಆ, ಏನು ಪ್ರಚಲಿತ ಆಗದೆ ಬೇರೆ ಬೇರೆಯವರೆಲ್ಲ ಪ್ರಚಾರಕ್ಕೆ ಬಂದರು. ಆದರೆ ನಮ್ಮ ಸಮಾಜ ಮಾತ್ರ ಯಾವುದೇ ಪ್ರಚಾರ ಪಡೀಲಾರ್ದೆ, ಯಾವುದೇ ಮೀಡಿಯಾ ಹೋಗ್ಲಾರ್ದೆ ಇನ್ನೂ ನಾವು ಹಿಂದುಳಿದಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಇನ್ನು ಮುಂದಾದರೂ ನಮ್ಮ ಕುರುಬ ಸಮಾಜನೇ ಈ ಒಂದು ಗುರು ಪರಂಪರೆಯನ್ನು ಶುರು ಮಾಡಿದ್ದು ಅಂತ ಹೇಳಬೇಕು ಅಂತ ಹೇಳಿ ನಾನು ಎಲ್ಲರೂ ಬೆ ಎಲ್ಲರಲ್ಲೂ ಬೇಡ್ಕೊಳ್ತಿದ್ದೀನಿ. ಮತ್ತು ಇಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಈಗ ನಾವು ಮೊದಲು ನಮ್ಮ ದೇವಸ್ಥಾನ ಹಿರಿಯರೆಲ್ಲ ಏನೇನು ಪ್ರಾರಂಭ ಮಾಡ್ಕೊಂಬಂದರು, ಆ ಪ್ರಾರಂಭದಿಂದ ಇವತ್ತರೆಗೂ ಏನು ನಮ್ಮ ಏಳು ಕೂಟದಲ್ಲಿ ನಮ್ಮ ಮುಗಳೂರು ಬೀರೇಶ್ವರನ ದೇವಸ್ಥಾನ ಇದೆಯೋ ಪ್ರಥಮವಾಗಿ ಚೆನ್ನಾಗಿ ನಡೀತಾ ಇದೆ. ನಮ್ಮದು ಏಳು ಕೂಟ ಏನಿದೆಯೋ ಏಳು ಕೂಟ ದೇವಸ್ಥಾನಕ್ಕೆ ನಮ್ಮ ಮುಗಳೂರು ಬೀರೇಶ್ವರನ ದೇವಸ್ಥಾನ ಮಾದರಿಯಾಗಿದೆ. ಅದೇ ರೀತಿ ಈಗ ಹೊಸದಾಗಿ ಏನು ಟ್ರಸ್ಟ್ ವತಿಯಿಂದ ನಾವು ಇಲ್ಲಿ ದೇವಸ್ಥಾನಕ್ಕೆ ಏನಾದರೂ ರೆವಿನ್ಯೂ ಮಾಡ.